Naranja express channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಸುದ್ದಿ ಜಾಹೀರಾತು ನೀಡಲು ಕೂಡಲೇ ನಂಬರಿಗೆ ಸಂಪರ್ಕಿಸಿ. ಬಂಧುಗಳೇ, ನಮಸ್ಕಾರ. SCST ಕಾಯ್ದೆ ಜಾರಿಗೆಯಾಗಿ 37 ವರ್ಷ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ MP Mudale. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ SCST ಕಾಯ್ದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಾಯ್ದೆ 1989 ಸೆಪ್ಟೆಂಬರ್ 11ರಂದು ಇವತ್ತು ಅಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ರಾಜೀವ್ ಗಾಂಧಿ ಅವರ ನೇತೃತ್ವದಲ್ಲಿ ಸಚಿವ ಸಂಪುಟದಲ್ಲಿ ಅಂಗೀಕಾರಗೊಂಡಿರುವಂತಹ ಈ ಒಂದು SCST Act 1989 ಅಂತ ನಾವು ಕೇಳ್ತೀವಿ. ಅದನ್ನ ಇವತ್ತೇ ಅಂಗೀಕಾರಗೊಂಡು ಇವತ್ತಿಗೆ 37 ವರ್ಷಗಳ ಕಾಲ ಗತಿಸ್ತಾ ಬಂದಿದ್ದೇವೆ. ಅದಲ್ಲದೆ ಅದರಂತೆ ಈ ಒಂದು ಆಕ್ಟ್ ನಲ್ಲಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ, ಅನ್ಯಾಯಕ್ಕೆ ಒಳಗಾಗಿರುವಂತಹ ಮತ್ತು ಈ ವಿಚಾರದಲ್ಲಿ ಅನೇಕ ರೀತಿಗಳಿಂದ ಕಷ್ಟ, ನಷ್ಟ, ನೋವು ನಲಿವನ್ನು ಪಡೆದುಕೊಂಡು ಬಂದಿರುವಂತಹ ವಿಚಾರವಾಗಿಟ್ಟುಕೊಂಡು ದಿವಂಗತ ರಾಜೀವ್ ಗಾಂಧಿ ಅವರ ಸಂಪುಟ ಸಚಿವ ಸ್ಥಾನದ ಮಂತ್ರಿ ಮಂಡಲದಲ್ಲಿ ಈ ರೀತಿಯಾಗಿ ಈ ಒಂದು SC STಗೆ ಸಂಬಂಧಪಟ್ಟಂತ ಜನಾಂಗದವರ ಮೇಲೆ ನಡೀತಿರುವಂತಹ ನಿರಂತರ ದೌರ್ಜನ್ಯ, ಅತ್ಯಾಚಾರ, ಅನ್ಯಾಯ ಹಾಗೂ ಇನ್ನಿತರ ಈ ಒಂದು ಕುಕೃತ್ಯಕ್ಕೆ ಹೇಗಾದ್ರೂ ಮಾಡಿ ಕಡಿವಾಣ ಹಾಕಬೇಕೆಂಬ ನಿಟ್ಟಿನಲ್ಲಿ ದಿವಂಗತ ರಾಜೀವ್ ಗಾಂಧಿ ಅವರ ನೇತೃತ್ವದಲ್ಲಿ 1989 ಸೆಪ್ಟೆಂಬರ್ 11ರಂದು ಅಂದಿನ ಪ್ರಧಾನಮಂತ್ರಿಗಳಾದಂತಹ ಕಾಲಘಟ್ಟದಲ್ಲಿ ಆ ಒಂದು ಭಾರತ್ ಸರ್ಕಾರದ ಸಂಸತ್ನಲ್ಲಿ ಅಂಗೀಕಾರಗೊಳಿಸಲಾಯಿತು. ಈ ಆಕ್ಟ್ ಅಂದ್ರೆ ಈ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ, ಅದಕ್ಕೆ ಅಟ್ರಾಸಿಟಿ ಅಂತೂ ಕರೀತಾರೆ. ಈ ಆಕ್ಟ್ ಅನ್ನು ಅಲ್ಲಿ ಮಾಡಲಾಗಿತ್ತು. ಆ ವಿಚಾರವಾಗಿ ಇವತ್ತು ನಾವು ನಿಮಗೆ ಈ ಒಂದು SCST Act ಏನೇನು ಹೇಳುತ್ತೆ, 37 ವರ್ಷಗಳಲ್ಲಿ ಏನೇನು ಆಯಿತು, ಹೇಗೆಲ್ಲ ಅಧಿಕಾರಕ್ಕೆ ಬಂತು, ಯಾವ ಕಾರಣಕ್ಕಾಗಿ ಬಂತು, ಯಾಕೆ ಈ ಆಕ್ಟ್ ಅನ್ನ ತರಬೇಕಾಯಿತು ಅನ್ನೋದ್ರ ಬಗ್ಗೆ ಒಂದಿಷ್ಟು ನಾವಿಲ್ಲಿ ಆಲೋಚನೆ ಮಾಡಬೇಕಾಗಿದೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆ ಕಾಯ್ದೆಯನ್ನ 1989ರಲ್ಲಿ ಭಾರತ್ ಸರ್ಕಾರದ ಸಂಸತ್ನಲ್ಲಿ ಜಾರಿಗೆ ತರಲಾಗಿತ್ತು ಅಂತ ಅನೇಕ ಜನ ಕೂಡ ಹೇಳ್ತಾರೆ. ಅದು ಕೂಡ ಕಾಯ್ದೆ ರೂಪವಾಗಿ ಮಾರ್ಪಟ್ಟಿದೆ. ಆ ಸಮಯದಲ್ಲಿ ಭಾರತದ ಪ್ರಧಾನ ಮಂತ್ರಿ ಆಗಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ದಿವಂಗತ ರಾಜೀವ್ ಗಾಂಧಿ ಅವರು. ಇಂದಿರಾ ಗಾಂಧಿ ಅವರ ಮರಣ ಹೊಂದಿದ ನಂತರದಲ್ಲಿ ಈ ಒಂದು ಕಾಯ್ದೆಯನ್ನ ಜಾರಿಗೆ ತರುತ್ತಾರೆ ದಿವಂಗತ ರಾಜೀವ್ ಗಾಂಧಿ ಅವರು. ಈ ಕಾಯ್ದೆಯ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅವರ ಮೇಲೆ ನಡೀತಿರುವಂತಹ ದೌರ್ಜನ್ಯ ಮತ್ತು ದ್ವೇಷದ ಅಪರಾಧಗಳನ್ನ ತಡೆಗಟ್ಟುವಲ್ಲಿ ಉದ್ದೇಶದಿಂದ ಜಾರಿಗೆ ತರಲಾಗಿದೆ. ಮತ್ತು ಈ ಕಾಯ್ದೆ 1990ರಲ್ಲಿ ಜನವರಿ 30ರಂದು ದೇಶದಾದ್ಯಂತ ಜಾರಿಗೆ ತರಲಾಗಿತ್ತು. ಆ ವಿಚಾರವಾಗಿ ಈ ಒಂದು ಆಕ್ಟ್ಗೆ ಇವತ್ತಿಗೆ 37 ವರ್ಷಗಳ ಕಾಲ ಕಳಿತು ಅಂತಕ್ಕಂಥ ಮಾತನ್ನ ಇಲ್ಲಿ NARANJA EXPRESS ಸುದ್ದಿವಾಹಿನಿಯಲ್ಲಿ ಹೇಳಾಗ್ತಾ ಇದೆ. ದಯವಿಟ್ಟು ಯಾರೆಲ್ಲ ಈ ಸುದ್ದಿ ನೋಡ್ತಾ ಇದ್ದೀರೋ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿಕೊಂಡು ಈ ಒಂದು SCST act ಬಗ್ಗೆ ಜನಸಾಮಾನ್ಯರಿಗೂ ತಿಳುವಳಿಕೆ ಹೇಳುವಂತ ರೀತಿಯಲ್ಲಿ ಒಂದಿಷ್ಟು ನಮ್ಮ ವಿಚಾರಕ್ಕೆ ಸಂಬಂಧಪಟ್ಟಿರುವ ಹಾಗೆ ತಿಳುವಳಿಕೆಯನ್ನ ಹೇಳುವ ಮೂಲಕ ಈ ಒಂದು SCST act ಪ್ರಕಾರ ನಿಮ್ಗೆ ಏನೆಲ್ಲ ಸೌಲಭ್ಯಗಳು ಸಿಗುತ್ತವೆ, ಏನೆಲ್ಲ ಸೌಲಭ್ಯಗಳು ಸಿಗಬಹುದಾಗಿದೆ, ಆ ನಂತರದಲ್ಲಿ ಏನೇನು ಬದಲಾವಣೆ ಆಯ್ತು ಅನ್ನೋದನ್ನ ಸಂಪೂರ್ಣವಾಗಿ ನಿಮಗೆ ನಾವು ಇಲ್ಲಿ ತೋರಿಸ್ತೇವೆ. ಆ ವಿಚಾರವಾಗಿ ಇವತ್ತು ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡು SCST ಕಾಯ್ದೆಗೆ 37 ವರ್ಷ ಎನ್ನುವಂತ ಒಂದು ಟ್ಯಾಗ್ಲೈನ್ ನಲ್ಲಿ ಬಂದು ವಿವರಣೆ ನೀಡಲಾಗ್ತಾ ಇದೆ. ಬಂಧುಗಳೇ, ಯಾಕಂದ್ರೆ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಾಯ್ದೆ ಭಾರತದಲ್ಲಿನ ಪ್ರಮುಖ ಇದೊಂದು ದೊಡ್ಡ ಕಾನೂನಾಗಿದೆ. ಅದರ ಬಗ್ಗೆ ಹಲವು ಮುಖ್ಯ ಅಂಶಗಳು ಕೂಡ ನಿಮಗೆ ನಾವಿಲ್ಲಿ ತೋರಿಸ್ತೀವಿ. ಕಾಯ್ದೆಯ ಮುಖ್ಯ ಉದ್ದೇಶಗಳೇನು, ಯಾಕೆ ಈ ಕಾಯ್ದೆಯನ್ನ ಜಾರಿಗೆ ತರಲಾಯಿತು ಮತ್ತು ಯಾವ ಕಾರಣಕ್ಕಾಗಿ ಜಾರಿಗೆ ಮಾಡಲಾಯಿತು, ಯಾರಿಗೋಸ್ಕರ ಮಾಡಲಾಯಿತು ಅನ್ನೋದನ್ನ ಅದರ ಸಂಪೂರ್ಣ ವಿವರಗಳನ್ನ ನಿಮಗೆ ನಾವು ಕೊಡ್ತೇವೆ. ಪರಿಶಿಷ್ಟ ಜಾತಿ ಅಂದ್ರೆ SC, ಪರಿಶಿಷ್ಟ ಪಂಗಡ ಅಂದ್ರೆ ST. ಈ ಸಮುದಾಯದ ವಿರುದ್ಧ ನಡೆಯುವ ದೌರ್ಜನ್ಯ ತಡೆಗಟ್ಟುವಲ್ಲಿ ಮತ್ತು ಅವರ ಹಕ್ಕುಗಳನ್ನ ರಕ್ಷಿಸುವಲ್ಲಿ ಜಾರಿಗೆಗೊಳಿಸಲಾಗಿದೆ. ಅದರ ಪ್ರಮುಖ ಉದ್ದೇಶವೇ ಹೀಗೆಲ್ಲ ಇರುತ್ತೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲೇಬೇಕಾಗಿದೆ. ಯಾಕಂದ್ರೆ ಆ ಒಂದು ದೌರ್ಜನ್ಯ ತಡೆಯ ಉದ್ದೇಶ ಏನಾಯ್ತು ಅಂದ್ರೆ ಆ ಸಮುದಾಯಗಳಿಗೆ ಹೇಗೆಲ್ಲ ದುರ್ಬಳಕೆ ಮಾಡ್ಕೊಳ್ತಾ ಇದ್ರು ಅಂದಿನ ಮೇಲ್ಜಾತಿಯವರು ಅನ್ನೋ ಒಂದು ಕಾರಣಕ್ಕಾಗಿ ಉದಾಹರಣೆವಾಗಿ ನಿಮ್ಗೆ ತೋರಿಸ್ತಾ ಇದ್ದೀವಿ.
ಯಾರಿಗೋ ಹತ್ಯೆ ಮಾಡೋದಾಗ್ಲಿ, ಕೊಲೆ ಮಾಡೋದಾಗ್ಲಿ, ಹೊಡೆಯೋದಾಗಿರ್ಲಿ, ಅವರಿಗೆ ಗಾಯ ಮಾಡೋದಾಗಿರ್ಲಿ, ಅದಾದ ನಂತರ ಅವರ ಆಸ್ತಿಗಳನ್ನ ಕಬಳಿಸೋದಾಗ್ಲಿ ಮತ್ತು ಮಾನಹಾನಿಗಳನ್ನ ಸೇರಿಕೊಂಡಂತೆ ಇತ್ಯಾದಿ. ಅಂದ್ರೆ ಒಬ್ಬ ಈ SC ST ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಬರ್ತಕ್ಕಂತ ಜನಾಂಗಕ್ಕೆ ಈ ವಿಚಾರವಾಗಿ ಏನೆಲ್ಲ ಅನುಭವಿಸ್ತಾನೋ ಆ ಅನುಭವಿಸಿದ ನೋವುಗಳನ್ನ ಅರ್ಥ ಮಾಡಿಕೊಂಡು ಇದನ್ನ ಜಾರಿಗೆ ತರಲಾಗಿದೆ. ಈ ಒಂದು ವಿಚಾರವಾಗಿ ಸರ್ಕಾರದಲ್ಲಿ ಇಂತಹ ಶಿಕ್ಷೆಯನ್ನ ತಡೆಗಟ್ಟುವಲ್ಲಿ ಬಹಳಷ್ಟು ರೀತಿಯ ಪ್ರಮುಖ ಕಾರಣ ಕೂಡ ಈ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಟ್ರಾಸಿಟಿ ಕೇಸನ್ನ ಬಹಳ ಮಹತ್ವಪೂರ್ಣ ಪಡೆದುಕೊಂಡಿತ್ತು. ಯಾಕಂದ್ರೆ ಇನ್ನೊಬ್ಬರ ಮೇಲೆ ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ ಮತ್ತು ಕೊಲೆ, ಹಿಂಸಾಚಾರ ಮಾಡೋದನ್ನ ಇಲ್ಲಿ ತಡೆಗಟ್ಟುಕೊಳ್ಳಬೇಕೆಂಬ ನಿಟ್ಟಿನಲ್ಲಿ ಈ ಕಾಯ್ದೆಯನ್ನ ಜಾರಿಗೆ ತರಲಾಗಿದೆ. ಅದರ ಪ್ರತಿಯೊಂದು ವಿಷಯ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಇದೆಲ್ಲ ಬಂದಿದ್ದು ಕೂಡ 1989 ರಲ್ಲಿ ಇದೊಂದು ಜಾರಿಗೆ ತರಲಾಗಿತ್ತು. ದೌರ್ಜನ್ಯಕ್ಕೊಳಗಾಗಿದ್ದವರಿಗೆ ಪರಿಹಾರ ಕೂಡ ಕಲ್ಪಿಸಿಕೊಡಬೇಕೆಂಬ ಮತ್ತು ಅವರಿಗೆ ಪುನರ್ವಸತಿ ಸೌಲಭ್ಯಗಳು ಒದಗಿಸಿಕೊಡಬೇಕೆಂಬುದು ಕೂಡ ಈ ಒಂದು ಅಂಶದಲ್ಲಿ ಅಡಗಿದೆ. ಯಾಕಂದ್ರೆ ಇದಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ವಿಶೇಷ ನ್ಯಾಯಾಲಯ ಕೂಡ ರಚನೆ ಮಾಡಬೇಕಂತ ಪರಿಸ್ಥಿತಿ ಕೂಡ ಅನಿವಾರ್ಯವಾಗಿತ್ತು. ಆ ವಿಚಾರವಾಗಿ ಈ ಎಲ್ಲಾ ಪ್ರಕರಣಗಳನ್ನ ತ್ವರಿತ ವಿಚಾರಣೆಗಳಾಗಿ ವಿಶೇಷವಾಗಿ ನ್ಯಾಯಾಲಯಗಳನ್ನ ಸ್ಥಾಪಿಸುವುದು, ಅದರ ಜೊತೆಗೆ ಈ ಕಾಯ್ದೆಯ ಪ್ರಮುಖ ಲಕ್ಷಣಗಳು ಕೂಡ ಜಾರಿಗೆ ತರುವಂತಹ ಕೆಲಸನ ಅಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ರಾಜೀವ್ ಗಾಂಧಿಯವರ ಈ ಒಂದು ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು, ಅದನ್ನ ಅಂಗೀಕಾರಗೊಳಿಸಲಾಗಿತ್ತು. ಅದಾದ ನಂತರದಲ್ಲಿ ಈ ಕಾಯ್ದೆಯು 1989 ಮುಖಾಂತರವಾಗಿ ಇದನ್ನ ಇಲ್ಲಿ ಜಾರಿಗೆ ತರಲಾಗಿದೆ ಎಂಬ ಮಾತನ್ನ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀವಿ. ಸೆಪ್ಟೆಂಬರ್ 11ರಂದು ಭಾರತ ಸಂಸತ್ತಿನಲ್ಲಿ ಇದನ್ನು ಅಂಗೀಕಾರಗೊಂಡಿತ್ತು. ಅದಾದ ನಂತರದಲ್ಲಿ 1990 ಜನವರಿ 30ರಂದು ಇದು ದೇಶದಾದ್ಯಂತ ಜಾರಿಗೆ ತರಲಾಯಿತು. ಅಂದ್ರೆ ಏನ್ ಅರ್ಥ ಇಲ್ಲಿ ಹೇಳ್ತಾ ಇದ್ದಾರೆ, 1989 ಅಂದ್ರೆ 90, ಈ 90 ಜನವರಿ ಸೆಪ್ಟೆಂಬರ್ ಅಂದ್ರೆ ಒಂದು 5-6 ತಿಂಗಳೊಳಗಾಗಿ ಇದನ್ನು ಇಡೀ ದೇಶದಾದ್ಯಂತ ಈ ಕಾಯ್ದೆಯನ್ನ ಜಾರಿ ಆಗ್ಬೇಕಂತ ಹೇಳಿ ಜಾರಿಗೆ ತಂದಿದ್ರು. ಆದರೆ ಈ ಜಾರಿಗೆ ತಂದಂತ ಉದ್ದೇಶ ದೀನ ದಲಿತ ಬಡವ ಬಗ್ಗರ ಮೇಲೆ ಮೇಲಧಿಕಾರಿಗಳು ಮೇಲ್ ಜಾತಿಯವರ ದಬ್ಬಾಳಿಕೆಯ ದೌರ್ಜನ್ಯಗಳನ್ನ ತಡೆಗಟ್ಟಿನಲ್ಲಿ ಇದನ್ನು ಪ್ರಮುಖ ಪಾತ್ರ ವಹಿಸಿಕೊಳ್ಳಬೇಕೆಂಬ ನಿಟ್ಟಿನಲ್ಲಿ ಈ ಒಂದು ವಿಚಾರವಾಗಿ ಅಲ್ಲಿ ಮಾಡಲಾಗಿತ್ತು ಅಂತಕ್ಕಂಥ ಮಾತನ್ನ ಇಲ್ಲಿ ನಾವು ಹೇಳಲೇಬೇಕಾಗಿದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಈ ಒಂದು ವಿಚಾರದಲ್ಲಿ ಮೊದಲನೇದಾಗಿರ್ತಕ್ಕಂಥ ಮಾತು ಹೇಳ್ಬೇಕೇನಪ್ಪ ಅಂದ್ರೆ, ದೌರ್ಜನ್ಯ ತಡೆಯೋದು ಹೇಗೆ ಎಂಬುದನ್ನ ನಿಮ್ಗೆ ಇಲ್ಲಿ ತೋರಿಸ್ಕೊಡ್ತೀವಿ. ಯಾರು ಕೂಡ ಈ ಸುದ್ದಿಯನ್ನ, ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನಿಮಗೆ ಬಹಳಷ್ಟು ಪರಿಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ನಿಮ್ಗೆ ನಾವಿಲ್ಲಿ ಒದಗಿಸ್ಕೊಡ್ತಾ ಇದ್ದೀವಿ. ಯಾಕಂದ್ರೆ ಈ ದೌರ್ಜನ್ಯ ತಡೆಗಳನ್ನ ಹೇಗೆ ತಡೆಗಟ್ಟೋದು ಅಂದ್ರೆ, ಈ ಕಾಯ್ದೆಯು ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸದಸ್ಯರ ವಿರುದ್ಧ ದೌರ್ಜನ್ಯ ಮತ್ತು ದಬ್ಬಾಳಿಕೆಗಳನ್ನು ತಡೆಯುವುದು ಮತ್ತು ಇಂಥ ಅಪರಾಧಗಳನ್ನ ನಿರ್ದಿಷ್ಟವಾಗಿರ್ತಕ್ಕಂಥ ದೌರ್ಜನ್ಯಗಳೆಂದು ಪರಿಗಣಿಸಿ ಅವರ ಮೇಲೆ ಕಠಿಣಾತಿ ಕಠಿಣ ಶಿಕ್ಷೆಗಳನ್ನ ವಿಧಿಸುವುದು. ಅರ್ಥ ಮಾಡ್ಕೊಳ್ಬೇಕು ಈ ಒಂದು ಕಾಯ್ದೆ ಏನ್ ಹೇಳುತ್ತೆ ಅನ್ನೋದನ್ನ. ಆ ಕಾಯ್ದೆ ವಿಚಾರವಾಗಿ ಇವತ್ತು ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಒಟ್ಟಾರೆಯಾಗಿ ಹೇಗೆಲ್ಲ ದೌರ್ಜನ್ಯ ತಡೆಗಟ್ಟಬೇಕು, ಹೇಗೆಲ್ಲ ಇದನ್ನ ನಾವು ಅದನ್ನ ಬಳಕೆ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ಇಲ್ಲಿ ಸ್ಪಷ್ಟವಾಗಿ ಕಳಿಸಿದ್ದಾರೆ. ಇನ್ನು ಎರಡನೇ ಮುಖ್ಯಾಂಶ ಏನಪ್ಪಾ ಅಂತಂದ್ರೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಶೇಷ ನ್ಯಾಯಾಲಯನ ಸ್ಥಾಪನೆ ಮಾಡಬೇಕು. ಈಗೆಲ್ಲ ಕೋರ್ಟ್ಗಳಿದಾವಲ್ಲ, ಆ ಕೋರ್ಟ್ ತರನ ಈ ಬೇರೆ ಬೇರೆ ಕೋರ್ಟ್ಗಳಿದಾವಲ್ಲ, ಆ ತರ ಇದಕ್ಕೊಂದು ಸಪರೇಟ್ ಆಗಿರ್ತಕ್ಕಂಥ ಒಂದು ಈ ಒಂದು ವಿಶೇಷ ನ್ಯಾಯಾಲಯನ ಸ್ಥಾಪಿಸಬೇಕೆಂಬ ಪರಿಕಲ್ಪನೆ ಕೂಡ ಪ್ರಧಾನ ಮಂತ್ರಿ ರಾಜೀವ್ ಗಾಂಧಿ ಅವರ ಆ ಒಂದು ಅಂಗೀಕರಿಸಲ್ಪಟ್ಟಿತ್ತು. ಈ ಒಂದು ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತ್ವರಿತವಾಗಿ ವಿಚಾರಣೆಗಳನ್ನ ನಡೆಸಿ ವಿಶೇಷ ನ್ಯಾಯಾಲಯಗಳನ್ನು ಸ್ಥಾಪಿಸಬೇಕು ಮತ್ತು ಕಾಯ್ದೆ ಅವಕಾಶ ನೀಡುತ್ತದೆ. ಅದರಿಂದ ಸಂತ್ರಸ್ತರು ತ್ವರಿತ ನ್ಯಾಯಾಲಯ ದೊರೆಯಲಿ ಎನ್ನುವ ಕಾರಣಕ್ಕಾಗಿ ಪ್ರತ್ಯೇಕವಾಗಿರ್ತಕ್ಕಂಥ ನ್ಯಾಯಾಲಯವನ್ನ ಸ್ಥಾಪನೆ ಮಾಡಲಾಗಿದೆ. ಈಗಲೂ ಕೂಡ ಈ ನ್ಯಾಯಾಲಯಗಳು ಜಾರಿಯಲ್ಲಿದ್ದಾವೆ. ಆದರೆ ಅದು ಎಷ್ಟು ಮಟ್ಟಿಗೆ ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೋ ಗೊತ್ತಿಲ್ಲ. ಆದರೆ ಇಲ್ಲಿ ದುರ್ಬಳಕೆ ಆಗೋದು ಜಾಸ್ತಿ ಆಗಿದೆ ಅಂತಕ್ಕಂಥ ಕೆಲವರು ಮಾತುಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇದ್ದಾವೆ. ಇನ್ನು ಮೂರನೆಯ ಲಕ್ಷಣಗಳೇನಪ್ಪಾ ಅಂದ್ರೆ, ಯಾರು ನೊಂದು ಬೆಂದು ತೊಂದರೆಗೊಳಗಾಗಿ ಸಿಕ್ಕಾಕೊಂಡಿದ್ದವರಿಗೆ ಪರಿಹಾರ ಮತ್ತು ಪುನರ್ವಸತಿ ಎನ್ನುವಂತ ಒಂದು ಅಂಶಗಳನ್ನ ಈ ಒಂದು ಮೂರನೇ ಲಕ್ಷಣದಲ್ಲಿ ನಾವು ಕಾಣ್ತಾ ಇದ್ದೀವಿ. ಯಾರು ಈ ದೌರ್ಜನ್ಯಕ್ಕೆ ಒಳಗಾದ ಸಂತ್ರಸ್ತರಿಗೆ ಇದ್ದಾರೋ ಅವರಿಗೆ ಪರಿಹಾರ ಮತ್ತು ಪುನರ್ವಸತಿ ಕಲ್ಪಿಸುವುದು ಕಾಯ್ದೆ ಮತ್ತೊಂದು ಪ್ರಮುಖ ಉದ್ದೇಶವಾಗಿದೆ. ಸಂತ್ರಸ್ತರು ಸಾಮಾಜಿಕ ಮತ್ತು ಆರ್ಥಿಕ ಪುನರ್ವಸತಿ ಸಹಾಯ ಮಾಡಲು ಸರ್ಕಾರವು ವಿವಿಧ ಕಾರ್ಯಕ್ರಮಗಳನ್ನು ತೆಗೆದುಕೊಂಡು ಈ ಕಾಯ್ದೆ ಅವಕಾಶನ ನೀಡಬೇಕು, ನೀಡುತ್ತಾ ಬಂದಿದೆ, ನೀಡುತ್ತಾನೆ ಇದೆ. ಆದರೆ ಇವತ್ತಿನವರೆಗೂ ಈ 37 ವರ್ಷಗಳ ಗತಿಸಿರುವಂತಹ ಈ ಕಾಲಘಟ್ಟದಲ್ಲಿ 1989ರಲ್ಲಿ ಜಾರಿಗೆ ಬಂದಂತಹ ಸೆಪ್ಟೆಂಬರ್ 11ರಂದು ಈ ಒಂದು SCST ಕಾಯ್ದೆಯಲ್ಲಿ ಅನೇಕ ರೀತಿಗಳಿಂದ ಈ ರೀತಿಯಾಗಿ ತೊಂದರೆಗೆ, ತಾಪತ್ರಗೆ, ಕೊಲೆ, ಸುಲಿಗೆ, ಅತ್ಯಾಚಾರ, ಅನ್ಯಾಯಕ್ಕೆ ಒಳಗಾಗಿರುವಂತಹ ಪರವಾಗಿ ನಿಂತಿರುವಂತಹ ಈ ಒಂದು SCST ಕಾಯ್ದೆಯನ್ನ ಸಾರ್ವಜನಿಕರಿಗೆ ಯಾವ ರೀತಿಯಾಗಿ ಪರಿಣಾಮ ಬೀರಬೇಕೆನ್ನೋ ನಿಟ್ಟಿನಲ್ಲಿ ಜಾರಿಗೆ ತರಲಾಗಿತ್ತು. ಇನ್ನು ನಾಲ್ಕನೆಯ ಲಕ್ಷಣಗಳೇನಪ್ಪಾ ಅಂದ್ರೆ ಸಾರ್ವಜನಿಕರ ಸೇವಕರ ಜವಾಬ್ದಾರಿಯಾಗಿದೆ. ಸಾರ್ವಜನಿಕ ಸೇವಕರ ಜವಾಬ್ದಾರಿಯಾಗಿದೆ ಅಂತಂದ್ರೆ ಏನಪ್ಪಾ ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಪಂಗಡದವರಲ್ಲದ ಸಾರ್ವಜನಿಕರ ಸೇವಕರು ತಮ್ಮ ಕರ್ತವ್ಯಗಳನ್ನು ನಿರ್ಲಕ್ಷಿಸಿದರೆ, ಅರ್ಥ ಮಾಡ್ಕೊಳ್ಳಿ, ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದ ರಲ್ಲದ ಸಾರ್ವಜನಿಕ ಸೇವಕರು ತಮ್ಮ ಕರ್ತವ್ಯಗಳನ್ನು ಮಾಡುವುದರಲ್ಲಿ ನಿರ್ಲಕ್ಷ್ಯ ತೋರಿದರೆ ಅವರಿಗೂ ಶಿಕ್ಷೆ ವಿಧಿಸಿ ಈ ಕಾಯ್ದೆ ಅವಕಾಶ ನೀಡುತ್ತದೆ ಮತ್ತು ಅದು ಪ್ರಕರಣಕ್ಕೆ ತನಿಖೆ ಮತ್ತು ನ್ಯಾಯಾಂಗ ಪ್ರಕ್ರಿಯೆಯನ್ನು ಸುವ್ಯವಸ್ಥಿತಗೊಳಿಸಲು ಸಹಾಯ ಕೂಡ ಮಾಡುತ್ತದೆ ಅಂತಕ್ಕಂಥ ಮಾತನ್ನ ಈ SCST act ನ ನಾಲ್ಕನೇ ಒಂದು ಇದರಲ್ಲಿ ಹೇಳಲಾಗ್ತಾ ಇದೆ. ಇನ್ನು ಐದನೇ ವಿಚಾರಕ್ಕೆ ನಾವು ಹೋಗ್ಬೇಕಾದ್ರೆ, ಐದನೇ ಲಕ್ಷಣಕ್ಕೆ ಹೋಗ್ಬೇಕಾದ್ರೆ ತಾರತಮ್ಯ ಮತ್ತು ಅಸ್ಪೃಶ್ಯತೆ ನಿವಾರಣೆ. ತಾರತಮ್ಯ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಮ್ಮನ್ನು ಗೇಲಿ ಮಾಡೋದು, ನಮ್ಮನ್ನು ಹೀಯಾಳಿಸಿ ಮಾತಾಡೋದು, ಮತ್ತು ಅಸ್ಪೃಶ್ಯತೆ ಅಂದ್ರೆ ನಮ್ಮನ್ನ ಮುಟ್ಟಿಸ್ಕೊಳ್ಳಾದಂಥದ್ದು. ಯಾವುದೇ ವಸ್ತುಗಳನ್ನ ನಾವು ಮುಟ್ಕೊಳಕ್ ಹೋದ್ರೆ, ಏ ಇದು ನೀನ್ ಮುಟ್ಬೇಡ, ದೂರಿರು, ಮೇಲೆ ನೀರು ಹಾಕೋದು, ಟೀ ಮೇಲಿಂದ ಕೊಡೋದು, ಚಾಯ್ಗಳನ್ನ ಕಪ್ಪುಗಳನ್ನು ಬೇರೆ ಬೇರೆ ಹಳ್ಳಿಗಳು ನಡೀತಾ ಇದಾವೆ. ಆದ್ರೆ ನಮ್ಮ ಭಾಗದಲ್ಲಿ ನಡೀತಾ ಇಲ್ಲ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ನಡೆದಿರಬಹುದು. ಆದ್ರೆ ಇವತ್ತಿಗೂ ಕೂಡ ಪ್ರತಿಯೊಬ್ಬ SC STಗೆ ಒಳಪಟ್ಟಿರ್ತಕ್ಕಂಥವ್ರು ಇದನ್ನೆಲ್ಲ ತಿಳ್ಕೊಳ್ಳೇಬೇಕು. ಈ ತಿಳ್ಕೊಂಡಂತಾಗ ಮಾತ್ರ ನೀವು ಪ್ರಶ್ನೆ ಮಾಡ್ಲಿಕ್ಕೆ ಅರ್ಹರಾಗ್ತೀರಿ. ಪ್ರಶ್ನೆಗಳನ್ನ ತಿಳ್ಕೊಂಡಾಗ ಮಾತ್ರ, ಇದನ್ನ ನೋಡಿದಾಗ ಮಾತ್ರ ನಿಮ್ಗೂ ಅರ್ಥ ಆಗುತ್ತೆ. ನಾವು ಕೂಡ ಎಲ್ಲರ ಸಮನಾಗಿ ಬದುಕಬೇಕು, ಎಲ್ಲರ ಸಮನಾಗಿ ನಾವು ನಿಲ್ಲಬೇಕು ಅಂತಕ್ಕಂಥ ವಿಚಾರವಾಗಿ ಇಲ್ಲಿ ಈ ಒಂದು ಕಾಯ್ದೆಯನ್ನ ಜಾರಿಗೆ ತರಲಾಗಿದೆ. ಮತ್ತು ಈ ಒಂದು ಐದನೇ ಲಕ್ಷಣ ಏನಪ್ಪಾ ಅಂದ್ರೆ ತಾರತಮ್ಯ ಮತ್ತು ಅಸ್ಪೃಶ್ಯತೆ ನಿವಾರಣೆ. ಇದರ ಐದನೆಯ ಅಂಶ ಇದಾಗುತ್ತದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಈ ಕಾಯ್ದೆಯು ಜಾತಿ ಆಧಾರಿತ ತಾರತಮ್ಯಗಳನ್ನ, ಅಂದ್ರೆ ಈಗೆಲ್ಲ ಹೇಳಿದ್ರಲ್ಲ, ನೀನು ಆ ಜಾತಿಯವನು, ನಾನು ಈ ಜಾತಿಯವನು, ನೀನ್ ಇಲ್ಲಿ ಬರಬೇಡ, ನೀನ್ ಗೃಹ ಪ್ರವೇಶ ಬರಬೇಡ, ದೇವಸ್ಥಾನಕ್ಕೆ ಬರಬೇಡ, ನೀರು ಮುಟ್ಟಬೇಡ ಅಂತಕ್ಕಂಥ ಏನ್ ತಾರತಮ್ಯ ಐತಲ್ಲ, ಆ ಒಂದು ವಿಚಾರಕ್ಕಾಗಿಯೂ ಸಹ ಇದನ್ನ ಇಲ್ಲಿ ಅಸ್ಪೃಶ್ಯತೆ ನಿವಾರಣೆ ಅಂತಕ್ಕಂಥ ಅಂಶನ ಇಲ್ಲಿ ಈ ಒಂದು SCST act ಅಲ್ಲಿ ಇದನ್ನ ಕೂಡಿಸಲಾಗಿದೆ, ಬರೆಯಲಾಗಿದೆ. ಆದರೆ ಈ ಕಾಯ್ದೆವು ಅನೇಕ ರೀತಿಗಳಿಂದ ಜಾತಿ ಆಧಾರಿತ ತಾರತಮ್ಯ ಮತ್ತು ಅಸ್ಪೃಶ್ಯತೆ ತಡೆಗಟ್ಟಲು ಮತ್ತು ಅಳಿಸು ಹಾಕಲು ಒಂದು ಪ್ರಬಲ ಕಾನೂನು ಆಯುಧವಾಗಿದೆ. ಎಲ್ಲ ಒಂದ್ ಕಡೆ ಹಳ್ಳಿ ಕಡೆ ನಾವು ಹೋಗ್ತೀವಿ, ಅಲ್ಲಿ ಹೋದಾಗ ಇನ್ನೂ ಅನೇಕ ರೀತಿಗಳನ್ನ ಮುಟ್ಟಿ ತಟ್ಟಿ ಮೇಲಿಂದ ನೀರ್ ಹಾಕೋದು, ಊಟ ಕೊಡೋದು, ದುಡಿಸ್ಕೊಳ್ಳೋದು, ದುಡಿಸ್ಕೊಂಡ ನಂತರ ಅವರಿಗೆ ಸರಿಯಾದ ಸಮಯಕ್ಕೆ ಊಟ ಕೊಡ್ಲಾರ್ದೆ ಇರೋದು, ಸಂಬಳ ಕೊಡ್ಲಾರ್ದೆ ಇರತಕ್ಕಂಥದ್ದು, ಇವೆಲ್ಲ ಒಂದ್ ಕಡೆ ಅಸ್ಪೃಶ್ಯತೆ ಆಚರಣೆ ಮತ್ತು ತಾರತಮ್ಯಕ್ಕೆ ಒಳಪಟ್ಟಿರ್ತಕ್ಕಂಥ ವಿಚಾರವನ್ನ ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ ಇದಾಗಿತ್ತು. ಇದನ್ನೆಲ್ಲ ಅಳಿಸಾಕಲು ಇದೊಂದು ಪ್ರಬಲವಾಗಿರ್ತಕ್ಕಂಥ ಕಾನೂನು ಆಯುಧವಾಗಿದೆ. ಈ ಕಾಯ್ದೆಯ ಅಡಿಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಸದಸ್ಯರಿಗೆ ಸಾಮಾಜಿಕ ಗೌರವ ಮತ್ತು ರಕ್ಷಣೆ ನೀಡುವುದು ಸರ್ಕಾರದ ಉದ್ದೇಶವಾಗಿದೆ. ಈ ಒಂದು ಪ್ರಕರಣದಲ್ಲಿ ಯಾರೆಲ್ಲ ಒಳಪಡ್ತಾರೋ, ತೊಂದರೆಗಳು ಒಳಪಡ್ತಾರೋ, ಆ ಒಂದು ಒಳಪಟ್ಟಿರ್ತಕ್ಕಂಥ ಸದಸ್ಯರಿಗೆ ಗೌರವ ಮತ್ತು ರಕ್ಷಣೆ ನೀಡತಕ್ಕಂಥದ ಜವಾಬ್ದಾರಿ ಯಾರಿಗಿರುತ್ತೆ ಅಂದ್ರೆ ನಮ್ಮ ಆಯಾ ಕೇಂದ್ರ ಸರ್ಕಾರದ ಆಯಾ ರಾಜ್ಯ ಸರ್ಕಾರಗಳಿಗೆ ಇದನ್ನ ನಿರ್ಬಂಧಿಸಲಾಗಿದೆ. ನೀವೇ ಇದನ್ನ ಇಂಪ್ಲಿಮೆಂಟ್ ಏನ್ ಮಾಡಿಸ್ರಿ, ಇಂಪ್ಲಿಮೆಂಟ್ ಮಾಡಿ ಇವರನ್ನ ಪುನರ್ವಸತಿ ಕೊಡ್ರಿ, ಅವರು ಕೂಡ ಜನಸಾಮಾನ್ಯರಿಗೆ ಬದುಕಬೇಕನ್ನುವಂತ ಈ ಒಂದು ಪ್ರಬಲ ಅಸ್ತ್ರನೇ ಈ SC/ST ಕಾಯ್ದೆ ಆಗಿರ್ತದೆ. ಅದಲ್ಲದೆ ಈ ಒಂದು ವಿಚಾರವಾಗಿ ತಿಳಿದುಕೊಳ್ಳಬೇಕಾದ್ರೆ ಅನೇಕ ರೀತಿಗಳಿಂದ ನಾವು ವಿಚಾರ ಮಾಡಬೇಕಾಗುತ್ತೆ. ಯಾರೊಬ್ಬರ ಮೇಲೆ ದಬ್ಬಾಳಿಕೆ, ಅತ್ಯಾಚಾರ, ಅನ್ಯಾಯ ಮಾಡಬೇಕಾದಾಗ ಇವೆಲ್ಲ ಪರಿಸ್ಥಿತಿಗಳನ್ನು ಅನುಭವಿಸಬೇಕಾಗುತ್ತೆ. ಇದಕ್ಕಾಗಿರ್ತಕ್ಕಂಥ ಒಂದು ಸೆಕ್ಷನ್ಗಳು ಇದಾವೆ. ಇದಕ್ಕಿಂತ ವರ್ಷಗಳ ಕಾಲ ಜೈಲು ಶಿಕ್ಷೆ ಇದೆ. ಅನೇಕ ರೀತಿಗಳಿಂದ ಅವರಿಗೂ ಕೂಡ ಕಷ್ಟ ಕಾರ್ಪಣ್ಯಗಳಿದಾವೆ. ಯಾವುದೇ ಕಾರಣಕ್ಕೂ ಯಾರು ಕೂಡ ಈ ಒಂದು ಕಾಯ್ದೆ ಜಾರಿಗೆ ಆದ ನಂತರದಲ್ಲಿ ಒಂದಿಷ್ಟು ಬದಲಾವಣೆಗಳಾಗ್ತಾ ಇದ್ದಾವೆ. ಸುಮಾರು ಜನ ಮೇಲೆ ಕೇಸ್ಗಳಾಗ್ತಾ ಇದ್ದಾವೆ. ಸುಮಾರು ಜನ ಮೇಲೆ ಇದನ್ನ ದುರುಪಯೋಗ ಕೂಡ ಪಡಿಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ಮಾತು ಕೂಡ ಗಂಭೀರವಾಗಿ ಪರಿಗಣಿಸಿ ಹಲವಾರು ತಿದ್ದುಪಡಿಯನ್ನು ಕೂಡ ಇಲ್ಲಿ ಮಾಡಲಾಗಿದ್ದಾರೆ. ಈ ಒಟ್ಟಾರೆ ಹೇಳ್ಬೇಕಾದ್ರೆ SC/ST ಈ ಕಾಯ್ದೆ ಜಾರಿಗೆ ಈ 37 ವರ್ಷದ ವಿಶೇಷ ಕಾರ್ಯಕ್ರಮದಲ್ಲಿ ಈ ಒಂದು ಸುದ್ದಿಯನ್ನ NARANJA EXPRESS ಸುದ್ದಿಯ ಮುಖಾಂತರವಾಗಿ ಪ್ರತಿಯೊಬ್ಬರಿಗೂ ಇದನ್ನ ತಲುಪಲಿ ಎಂಬ ಕಾರಣಕ್ಕಾಗಿ ಮಾಡಲಾಗಿದೆ ಹೊರತು ಮತ್ಯಾವುದೇ ಉದ್ದೇಶಕ್ಕಲ್ಲ. ಮುಂದಿನ ಭಾಗದಲ್ಲಿ ಅಂದ್ರೆ ಈ ಒಂದು SC/ST ಕಾಯ್ದೆಯಲ್ಲಿ ಬರ್ತಕ್ಕಂಥ ತಿದ್ದುಪಡಿಗಳೇನಾದವು, ಹೇಗೆಲ್ಲ ತಿದ್ದುಪಡಿ ಮಾಡಿದ್ರು, ಯಾವ ಯಾವ ಕಾರಣಕ್ಕೆ ತಿದ್ದುಪಡಿ ಮಾಡಲಾಯಿತು ಅನ್ನೋದನ್ನು ಕೂಡ ಮುಂದಿನ ಭಾಗದಲ್ಲಿ ನಾವು ತಿಳಿಸ್ತೀವಿ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಈ ಒಂದು ಕಾಯ್ದೆಯು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರನ್ನು ರಕ್ಷಿಸಲು, ಅವರಿಗೆ ನ್ಯಾಯ ಒದಗಿಸಲು ಮತ್ತು ಭಾರತದ ಜಾತಿ ಆಧಾರಿತ ಮತ್ತು ಅನ್ಯಾಯವನ್ನ ನಿವಾರಿಸಲು ಒಂದು ಮಹತ್ವದಂತಹ ಹೆಜ್ಜೆ ಆಗಿದೆ. ಹಾಗಾಗಿ ಈ ಒಂದು ಕಾಯ್ದೆಯನ್ನ ಸದ್ಬಳಕೆ ಮಾಡ್ಕೊಳ್ಬೇಕು, ಈ ಕಾಯ್ದೆಯನ್ನ ಸಮರ್ಪಕವಾಗಿ ಜಾರಿಗೊಳಿಸಬೇಕು, ಜಾರಿಗೊಳಿಸ್ತಾ ಇಲ್ಲ ಅಂತಕ್ಕಂಥ ಮಾತು ಕೂಡ ಕೇಳಿ ಬರ್ತಾ ಇದ್ದಾವೆ. ಆದರೆ ಯಾರೆಲ್ಲ ಈ ಸುದ್ದಿ ನೋಡ್ತಾ ಇದ್ದೀರೋ ಈ ಸುದ್ದಿಯನ್ನ ತಪ್ಪದೆ, ಇದು ನಿಮ್ಗೆ ಯಾವತ್ತೂ ಕೂಡ ಸಿಗುತ್ತೆ, ನೀವೆಲ್ಲಿ ಏನೇನು ಕೇಳಬೇಕು ಅದನ್ನೆಲ್ಲ ಕೇಳಲಿಕ್ಕಾಗುತ್ತೆ. ಆದರೆ ನೀವು ಈ ಒಂದು SC/ST ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಈ ವಿಚಾರದಲ್ಲಿ ವಿಚಾರ ಮಾಡಿ ಹೇಳಲಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮದೇ ಆದ ರೀತಿಯಲ್ಲಿ ಇದನ್ನ ನಾವು ನಿಮಗೆ ತಲುಪಿಸಿದ್ದೀವಿ. ಹಾಗಾಗಿ ಎಷ್ಟೆಲ್ಲ ಜನ ನೋಡ್ತಾ ಇದ್ರು, ದಯವಿಟ್ಟು ಈ ಸುದ್ದಿಯನ್ನ ಇನ್ನೊಬ್ಬರಿಗೆ ನೀವು ಶೇರ್ ಮಾಡಿ, ಇನ್ನೊಬ್ಬರಿಗೆ ನೀವು ಫಾರ್ವರ್ಡ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋ ಮೂಲಕ ನಿಮ್ಮ ಹಕ್ಕುಗಳನ್ನ ಪಡೆದುಕೊಳ್ಳಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮದಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮೆಲ್ಲರ ಬೆಂಬಲ ಸದಾ ಇರಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮುಂದಿನ ಭಾಗದಲ್ಲಿ ಮತ್ತೆ ಇದರ ಲಕ್ಷಣಗಳೇನು ಎಂಬುದನ್ನು ನಿಮಗೆ ತೋರಿಸ್ತೀವಿ. ಇದರಿಂದ ಸಾಧಕ ಬಾಧಕಗಳೇನು ಮತ್ತು ತಿದ್ದುಪಡಿ ಎಲ್ಲ ಹೇಗಾಯಿತು ಅನ್ನೋದು ಕೂಡ ಮುಂದಿನ ಎಪಿಸೋಡ್ ನಲ್ಲಿ ನಾವು ತಿಳಿಸ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು. ನಾನು ನಿಮ್ಮ MP Mudale.